ನನಗೆ ಹಿಂದುಳಿದ ವರ್ಗದ ರಾಜ್ಯ ಕಾರ್ಯದರ್ಶಿನಾಗಿ ಮಾಡೋದಕ್ಕೆ ತುಂಬ ಸಂತೋಷ ಆಗ್ತದೆ. ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಶಾಸಕರಾದ ಜನಪ್ರಿಯ ಶಾಸಕರಾದ ಅನಿಲ್ ಚಿಕ್ಕಮಾದವರು ಮತ್ತು ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ನನಗೆ ಭರವಸೆ ಇಟ್ಟು ಏನೇ ಈ ಒಂದು ರಾಜ್ಯ ಕಾರ್ಯದರ್ಶಿನಾಗಿ ಮಾಡಿದ್ದಾರೆ, ಅದ್ರ ತಕ್ಕನಾಗಿ ನಾನು ತಾಲೂಕು, ರಾಜ್ಯ ಹಾಗೂ ಮಾನ್ಯ ಸಚಿವರ ಮಾರ್ಗದರ್ಶನದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಈಗೇನು ಕೆಲಸ ಮಾಡ್ತೀನಿ, ಅದಕ್ಕಿನ್ನೂ ನನಗೆ ಹೆಚ್ಚಿನ ಜವಾಬ್ದಾರಿ ಸಿಕ್ಕಿರೋದ್ರಿಂದ ನಾನು ಈಗ ನಮ್ಮ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳನ್ನ ಹೇಗೆ ಪ್ರವೃತ್ತಿ ಕಾರ್ಯತಂತ್ರ ಕಾರ್ಯರೂಪಕ್ಕೆ ತರಬೇಕು ಅಂತ ಏನು ಮಾರ್ಗಸೂಚಿಯನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾನು ತಾಲೂಕಿನಲ್ಲಿ ಎಲ್ಲ ಜನಗಳ ಜೊತೆ, ಜಿಲ್ಲಾವಾರುಗಳು, ಜಿಲ್ಲಾಧ್ಯಕ್ಷರ ಜೊತೆ, ತಾಲೂಕು ಅಧ್ಯಕ್ಷರ ಜೊತೆ, ಮಾನ್ಯ ಶಾಸಕರ ಜೊತೆ ಕೈಗೂ ಅವ್ರ ಜೊತೆ ಕೈಗೂ ಜೋಡಿಸಿ ನಾನು ಪಕ್ಷ ಪ್ರಾಮಾಣಿಕವಾಗಿ ಪಕ್ಷದ ಸಂಘಟನೆಗೆ ದುಡಲಿಕ್ಕೆ ನಾನು ಇಷ್ಟಪಡ್ತೀನಿ.
ಈಗ ಸಾಕಷ್ಟು ವರ್ಷಗಳಿಂದ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅನಿಲ್ ಚಿಕ್ಕಮಾದು ಅವರ ಪರವಾಗಿ ಕೂಡ ದೊಡ್ಡ ಮಟ್ಟದಲ್ಲಿ ಕ್ಯಾನ್ವಾಸ್ ಮಾಡಿದ್ರು.
ಹ್ಞೂ
ನಿಮ್ಮ ಆಯ್ಕೆಗೆ ಅನಿಲ್ ಚಿಕ್ಕಮಾದು ಎಷ್ಟು ಸಹಕಾರಿಯಾಗಿದೆ, ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂತ?
ಇಲ್ಲ, ಅನಿಲ್ ಚಿಕ್ಕಮಾದು ಸಾಹೇಬರು ನಮಗೆ ಅವಾಗಲಿಂದ ಕೂಡ ನಮ್ಮ ಕೈ ಹಿಡ್ದು ನಮ್ಮ ನಾವು ಪಕ್ಷಕ್ಕಾಗಿ ದುಡಿದಕ್ಕೋಸ್ಕರ ಅವರು ಕೂಡ ಶಾಸಕರಾಗಿ ನಮ್ಮನ್ನು ಚೆನ್ನಾಗಿ ನೋಡಿ ನಮ್ಮನ್ನು ಬೆಂಬಲಿಸಿದ್ದಾರೆ. ಅದ್ರ ಜೊತೆಗೆ ನಮಗೆ ರಾಜಕೀಯ ಗುರುಗಳು ಅಂತಂದರೆ ನಮ್ಮ ಎಂ ಪಿ ಹಿಂದೆ ಲೋಕಸಭಾ ಸದ ಸದಸ್ಯರಾಗಿದ್ದಂಥ ಎಂ ಪಿ ಧ್ರುವಣ್ಣವರು, ಅವರು ನಮಗೆ ರಾಜಕೀಯ ಗುರುಗಳು. ಅವರು ನಮಗೆ ಹಿಂದೆ ನಮಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಲಿಕ್ಕೆ ಮತ್ತು ಎ ಪಿ ಎಮ್ ಸಿ ಸದಸ್ಯರಾಗಲಿಕ್ಕೆ ಸಹಕಾರವನ್ನು ತುಂಬ ಕೊಟ್ಟಿದ್ದರು. ಅದಾದ ನಂತರ ಈಗ ನಮ್ಗೆ ಅನಿಲ್ ಚಿಕ್ಕಮಾದು ಸಾಹೇಬರು ಶಾಸಕರಾದ ಮೇಲೆ ಪಕ್ಷ ಸಂಘಟನೆಯಲ್ಲಿ ತಾಲೂಕಿನ ಅಭಿವೃದ್ಧಿಯಲ್ಲಿ ನಮ್ಮನ್ನು ಜೊತೆಲಿ ಕೊಂಡೊಯ್ತಾ ಇದ್ದಾರೆ. ಈಗ ನಮ್ಮ ಪಕ್ಷ ಅವ್ರ ಜೊತೆ ನಾವು ಪಕ್ಷ ಸಂಘಟನೆ ಮಾಡಲಿಕ್ಕೆ ನಾವು ಸದಾ ಸಿದ್ಧರಿರ್ತೀವಿ.
ಈಗ ರಾಜ್ಯ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದರೆ ಎಲ್ಲ ಕಡೆ ಒಂದಷ್ಟು ಸನ್ಮಾನ ಗೌರವಗಳು ಸಿಗ್ತಾ ಇದೆ, ನಿಮ್ಮನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಗುರುತಿಸ್ತಾ ಇದ್ದಾರೆ ಜನಗಳು. ಅವರೆಲ್ಲರಿಗೂ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವ್ರಿಗೂ ಈಗ ನನಗೆ ರಾಜ್ಯ ಕಾರ್ಯದರ್ಶಿ ಆದ ದಿನದಿಂದ ಇವತ್ತಿನವರೆಗೂ ಕೂಡ ಜನಗಳು ಪ್ರೀತಿ ವಿಶ್ವಾಸನ ಇಟ್ಕೊಂಡು ಅವರು ನನಗೆ ಬಂದು ಒಂದು ಸನ್ಮಾನಕ್ಕೆ ಮಾಡ್ತಕ್ಕಂಥದ್ದು ನನಗೆ ಹೆಚ್ಚಿನ ಜವಾಬ್ದಾರಿ ಆಗಿದೆ. ಅವರು ಏನು ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಅವ್ರ ಜೊತೆಲಿರ್ತೀನಿ. ಅವರು ಏನು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ಅದನ್ನು ಸತತ ಪ್ರಯತ್ನ ಮಾಡಿ ಅದನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನಪಟ್ಟು ಪಕ್ಷ ಸಂಘಟನೆಯಲ್ಲಿ ಅವ್ರ ಜೊತೆಲಿರ್ತೀನಿ.